ಒಂದು ರಾಷ್ಟ್ರಕ್ಕೆ ಎರಡು ರೀತಿಯ ಶತ್ರುಗಳಿರ್ತಾರೆ, ಬಾಹ್ಯ ಶತ್ರುಗಳು ಮತ್ತು ಆಂತರಿಕ ಶತ್ರುಗಳು. ಆಂತರಿಕ ಶತ್ರುಗಳನ್ನು ನಿಗ್ರಹ ಮಾಡೋದಕ್ಕೆ ಕಾನೂನು, ಸುವ್ಯವಸ್ಥೆ, ಸಂವಿಧಾನ ಎಲ್ಲವೂ ಇರುತ್ತೆ. ಆದರೆ ಬಾಹ್ಯ ಶತ್ರುಗಳನ್ನು ನಿಗ್ರಹ ಮಾಡಬೇಕು ಅಂತಂದ್ರೆ ಸೈನ್ಯ ಮುಖ್ಯ, ಸೈನ್ಯ ಅಧಿಕಾರಿಗಳು ಮುಖ್ಯ, ಸೈನಿಕರು ಮುಖ್ಯ. ಇವತ್ತು ನಾವು ಇಲ್ಲಿ ನೆಮ್ಮದಿಯಾಗಿದ್ದೇವೆ, ಸಂತೋಷವಾಗಿದ್ದೇವೆ, ಸಂಭ್ರಮದಿಂದ ಇದ್ದೇವೆ, ಸಡಗರದಿಂದ ಇದ್ದೇವೆ. ಎಲ್ಲಕ್ಕೂ ಕಾರಣ ಗಡಿಯಲ್ಲಿ ನಮ್ಮನ್ನು ಕಾಯುತ್ತಿರುವಂತಹ ವೀರ ಯೋಧರು. ಮಳೆಯನ್ನದೆ, ಗಾಳಿಯನ್ನದೆ, ಬಿಸಿಲೆನ್ನದೆ, ಯಾವುದೇ ವೈಪರೀತ್ಯಗಳನ್ನು ಎದುರಿಸಿ ಎದೆಗೊಟ್ಟು ನಿಂತು ನಮ್ಮನ್ನು ಕಾಯ್ತಾ ಇದ್ದಾರಲ್ಲ ವೀರ ಸೈನಿಕರು, ಅವರಿಂದಾಗಿ ನಾವು ಈ ನೆಮ್ಮದಿಯ ಬದುಕನ್ನು ಕಾಣಲಿಕ್ಕೆ ಸಾಧ್ಯ. ಇವತ್ತು ಆ ಸೈನ್ಯದ, ನಮ್ಮಲ್ಲಿ ಮೂರು ರೀತಿಯ ಸೈನ್ಯಗಳಿದೆ: ಭೂದಳ, ನೌಕಾದಳ, ವಾಯುದಳ. ನಮಗೆ ಅರ್ಥವೇ ಗೊತ್ತಿಲ್ಲ, ಅವರ ಕೊಡುಗೆಗಳು ಗೊತ್ತಿಲ್ಲ, ಅವರ ತ್ಯಾಗ ಗೊತ್ತಿಲ್ಲ, ಅವರ ಬಲಿದಾನಗಳು ನೆನೆಯೋದೇ ಇಲ್ಲ. ಆದ್ದರಿಂದ ಅದರ ಅಂತರಂಗವನ್ನು ಪ್ರವೇಶ ಮಾಡೋ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಸೇನೆಯಿಂದ ನಿವೃತ್ತರಾಗಿರ್ತಕ್ಕಂಥ, ಹಿರಿಯರಾಗಿರ್ತಕ್ಕಂಥ, ಅನುಭವಿಗಳಾಗಿರ್ತಕ್ಕಂಥ, ಯುದ್ಧದಲ್ಲಿ ಭಾಗವಹಿಸಿ ಬಂದಿರುವಂತಹ ರಾಘವೇಂದ್ರ ರಾವ್ ನಮ್ಮೊಟ್ಟಿಗಿದ್ದಾರೆ. ಮತ್ತೊಬ್ಬರು ಹಿರಿಯ ಸೇನಾಧಿಕಾರಿಗಳಾಗಿರ್ತಕ್ಕಂಥ ಬಿದ್ದಪ್ಪ ಅವರು ನಮ್ಮೊಟ್ಟಿಗಿದ್ದಾರೆ. ಮತ್ತೊಬ್ಬರು ಅಪಾರ ಅನುಭವಿಗಳಾಗಿರ್ತಕ್ಕಂಥ, ಸೇನೆಯಿಂದ ನಿವೃತ್ತರಾಗಿರ್ತಕ್ಕಂಥ ತ್ರಿಲೋಕರಿದ್ದಾರೆ. ನಮಗೆ ಅತ್ಯಂತ ಹೆಮ್ಮೆಯ ಸಂಗತಿ, ನಿಮ್ಮೊಟ್ಟಿಗೆ ನಾವು ಮಾತನಾಡ್ತಿದ್ದೇವಲ್ಲ, ನಿಮ್ಮ ಈ ಮೆಡಲ್ಗಳೇ ಹೇಳುತ್ತೆ ನಿಮ್ಮ ಸೇವೆ ಏನು ರಾಷ್ಟ್ರಕ್ಕೆ ಏನು ಅಂತಕ್ಕಂಥದ್ದು.
ನಮಸ್ಕಾರ. Thank you sir.
ಸರ್, ಇದು ನೋಡಿದ್ರೆ ನನಗೆ ಆಶ್ಚರ್ಯವೂ ಆಗ್ತಾ ಇದೆ, ಕುತೂಹಲ ಆಗ್ತಾ ಇದೆ. ಏನಿವೆಲ್ಲ? ಅಲ್ಲಿಂದಲೇ ಶುರು ಮಾಡೋಣ. ಎಷ್ಟೊಂದು ಪದಕಗಳನ್ನು ಹಾಕೊಂಡಿದ್ದೀರಲ್ಲ ಅವುಗಳ.
ಇದರೊಳಗೆ ಈ ಸ್ಟಾರ್ಸ್ ಅಂತ ಏನು ಕೊಟ್ಟಿದ್ದಾರಲ್ಲ, ನಕ್ಷತ್ರಗಳ ಥರ ಇರೋದು, ಅದು ಯುದ್ಧದಲ್ಲಿ ಭಾಗವಹಿಸಿದ ಮತ್ತು ಅದು ಭಾಗದವ್ರಿಗೆ ಕೊಡ್ತಾರೆ ಅದನ್ನು.
ಹಾ ಹಾ ಹ್ಮ್ ಯುದ್ಧದಲ್ಲಿ ಭಾಗವಹಿಸಿದ್ದರು ತಾವು? ಹಾ
ಮತ್ತು ಇನ್ನು ಮಿಕ್ಕಿದ್ದೇನೇನಿದೆ ಅದು ಫೀಲ್ಡ್ ಏರಿಯಾದಲ್ಲಿ ಯಾರ್ಯಾರು ಕೆಲಸಗಳು ಮಾಡಿದ್ದಾರೆ ಅವ್ರಿಗೆ ಮಾತ್ರ ಅದು ಸಿಗುತ್ತೆ.
ಹಾ ಹಾ ಹಾ
Not for the peace area ಪೀಪಲ್ಗೆ ಸಿಗೋಲ್ಲ ಅದು.
ಓಕೆ ಓಕೆ ಓಕೆ.
ಅಲ್ಲಿದ್ದವ್ರಿಗೆ field area is nothing but a war area only. ಅದನ್ನು ಕೂಡ ಇವಾಗ ಪೀಸ್ ಏರಿಯಾ ಅನ್ನೋದು ಇಲ್ಲವೇ ಇಲ್ಲ ಸಾಧ್ಯವಾಗಿ, ಎಲ್ಲೋ ಒಂದು ಎರಡು ಮೂರು ಕಡೆ ಇರ್ತದೆ ಅಷ್ಟೇ, ಮಿಕ್ಕಿದ್ದೆಲ್ಲ ಫೀಲ್ಡ್ ಏರಿಯಾಗಳೇ ಆಗಿದೆ.
ಹ್ಮ್ ಹ್ಮ್ ಹ್ಮ್.
ಯಾಕೆಂದರೆ ಈಗೀಗ ನೋಡ್ತಾ ಇದ್ರೆ ಎಲ್ಲ ಕಡೆಯೂ ಆತಂಕವಾದಿಗಳಂತೆ ಇದಂತೆ, ಮತ್ತು ಗಡಿಗಳಲ್ಲಿ ಭಯೋತ್ಪಾದಕರು ಗಡಿಗಳಲ್ಲಿ ಇದು ನಡೀತಾನೆ ಇರೋದ್ರಿಂದ ಅದು ಎಲ್ಲ ಥರದ.
ಭಯೋತ್ಪಾದಕರು. ಹ್ಮ್ ಹ್ಮ್
ಇನ್ನೊಂದು ಮಾತು ನನಗೆ ಜ್ಞಾಪಕಕ್ಕೆ ಬರುತ್ತೆ, ನಮ್ಮ ತಂದೆಯವ್ರು ಹೇಳ್ತಾ ಇದ್ದಿದ್ದು ಜ್ಞಾಪಕಕ್ಕೆ ಬರುತ್ತೆ ಈಗ. ಅದು ಮಿಲ್ಟ್ರಿಗೆ ಸೇರುವಾಗ ನಾನು ಎಲ್ಲ ಹೋಗಿದ್ದೆ, ಎಲ್ಲ ಇದಾಯಿತು, ಸೆಲೆಕ್ಷನ್ ಆಯಿತು, ಎಲ್ಲ ಆಯಿತು, ಇವತ್ತು ಹೋಗಬೇಕು ಅಂತಂದರು.
ಹ್ಮ್
ಆಯಿತು ಬರ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಮನೇಲಿ ಹೇಳ್ಬಿಟ್ಟು ಬರ್ತೀನಿ ಅಂತ ಬಂದೆ.
ಹ್ಮ್
ಇಲ್ಲಿ ರಾಜಾಜಿನಗರದಲ್ಲಿ ನಮ್ಮ ಮನೆ ಇರೋದು.
ಹ್ಮ್.
ಅಲ್ಲಿಗೆ ಹೋಗಿ ಹೇಳಿದಾಗ ನಮ್ಮಮ್ಮ ಹೇಳಿದ್ರು, ಏ ನನಗೆ ಗೊತ್ತಿಲ್ಲಪ್ಪ,
<laughs> ಯಾಕೆ ಹೋಗಿ ಸೇನೆಗೆ ಅಂತ?
ನಿಮ್ಮ ಅಪ್ಪನ ಕೇಳು, ಏನು ಬೇಕಾದ್ರೂ ಮಾಡ್ಕೊ ಅಂತಂದ್ರು.
ಹಾ.
ನಾನು ಮಾತ್ರ I cannot give you any decision ಅಂತ.
ನೀವ್ ಯಾಕೆ ಸೇನೆಗೆ ಸೇರ್ಬೇಕು ಅನ್ನಿಸ್ತು ನಿಮಗೆ?
ಸರ್ ಆವಾಗ ಅದು ಸ್ವಲ್ಪ ಇನ್ನೊಂದು ಸ್ವಲ್ಪ ಹಿಂದಿನ ಕಥೆ ಇದೆ ಅಂತ ಹೇಳ್ತೀನಿ ಆಮೇಲೆ.
ಹ್ಮ್
ಈ ಥರ ಆದಾಗ ನನಗೆ ತಕ್ಷಣ ಅಪ್ಪನ ಕೇಳ್ಕೊಬೇಕಾದ್ರೆ ನಮ್ಮಪ್ಪ ಹುಬ್ಳಿಯಲ್ಲಿದ್ದರು.
ಹ್ಮ್
He was the engineer there.
Hmm
After retirement he went and join there. Actually he retired as a chief engineer in the PWD department.
hmm
ಅವರು ಆವಾಗ ಸರಿ ಹುಬ್ಳಿಲಿದ್ದಾರಲ್ಲ, ನಾನು ಹುಬ್ಳಿಗೆ ಹೋಗ್ತೀನಿ, ದುಡ್ಡು ಕೊಡು.
ಹ್ಮ್. <laughs>
10 ರೂಪಾಯಿ ಕೊಟ್ಟರು, 7 ರೂಪಾಯಿ ಚಾರ್ಜ್ ಇಲ್ಲಿಂದ ಹುಬ್ಳಿಗೆ ಆವಾಗ.
ಹಾ.
It was in 1963 it was.
ಹ್ಮ್ ಹ್ಮ್
ಹೋಗಿ ಕೇಳಿದಾಗ he told the same thing. Today I cannot say where is war area.
Hmm.
Bangalore is also a war area. ಅಲ್ಲಿಂದ ಬಾಂಬ್ ಹೊಡೆದ್ರೆ ಇಲ್ಲಿಗೆ ಬಂದು ಬಿತ್ತದೆ, ಅದು ವಾರ್ ಏರಿಯಾನೇ.
ಕಾಶ್ಮೀರ.
You can go and join, there is no problem about that one. If you like to go, go, that's all.
Hmm.
ಸುಮ್ಮನೆ ನಾನು ಕೆಲಸ ಮಾಡಬೇಕು, ಸಂಪಾದನೆ ಮಾಡಬೇಕು ಅಂತ ಹೋಗಬೇಡ.
Do something.
Do something. If you want to join, join, that's all, nothing ಅಂತ ಹೇಳಿದ್ರು.
Fantastic.
So I came and told the same thing to my mother and I went there to the office again, recruiting office. ಅಲ್ಲಿಂದ ಇದನ್ನೆಲ್ಲ ಕೊಟ್ಟರು, ಹೊರಟ್ಬಿಟ್ಟೆ ನಾನು ಅಲ್ಲಿಂದ ಆ ಥರ. So same thing here I am telling, every place is a war area nowadays.
Hmm hmm.
ಇಂಥ ಜಾಗ ಇಲ್ಲ ಅನ್ನೋದು ಇಲ್ವೇ ಇಲ್ಲ.
No peace area, no peace area at all.
No peace area at all. ಅದು ಅಲ್ಲದೆ ಇವಾಗ ಸಫಿಸ್ಟಿಕೇಟೆಡ್ ವೆಪನ್ಸ್ ಬಂದಿರೋದು, ಇವಾಗ ಮಾಡರ್ನ್ ಎಕ್ವಿಪ್ಮೆಂಟ್ಸ್ ಎಲ್ಲ ಬಂದ್ಬಿಟ್ಟಿದೆ.
Hmm.
ಇಲ್ಲಿಂದ ಕೂತ್ಕೊಂಡು ಹೊಡೆದ್ರೆ ಯಾವುದೋ ಒಂದು ಪಾಕಿಸ್ತಾನದ ಯಾವುದೋ ಒಂದು ಮೂಲೆಯಲ್ಲಿ ಹೊಡಿಬೇಕು ಅಂದ್ರೆ ಅಲ್ಲಿ ಹೋಗಿ ಹೊಡಿಯತ್ತೆ ಬೇಕಾದ್ರೆ.
You can target any area.
Any area, any pin point area ಮಾಡ್ಬೋದು. ಅದನ್ನು ಏರ್ ಫೋರ್ಸ್ನವ್ರು ಚೆನ್ನಾಗಿ ಗೊತ್ತು ಅವ್ರಿಗೆ.
Hmm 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 hmm
They can launch anywhere like that. ಆದ್ದರಿಂದ ಇವಾಗ ಏನು ಇದನ್ನು ಹೇಳಿದಾಗ ಮತ್ತೆ ಫೀಲ್ಡ್ ಏರಿಯಾದೊಳಗೆ ಇದು ಮಿಕ್ಕಿದ್ದು ಕೊಡ್ತಾರೆ.
ಹ್ಮ್
ಇನ್ನೊಂದು, ಆ ಟೈಮ್ನೊಳಗೆ ಅದನ್ನು ಬೇರೆ ಒಂದು ಸುರಕ್ಷಾ ಮೆಡಲ್ ಅಂತ ಒಂದಿದೆ, ಅದನ್ನು ಕೊಡ್ತಾರೆ.
Hmm hmm
That's also there. It's all is there. It is in this
And also we are given medals for the length of service.
Length
length of service.
ಅಂದರೆ ಈ ಗ್ರೀನ್ ನೋಡಬೇಕು, normally everybody will have that green.
of service. Okay okay okay.
This last one, that is 9 years of service.
ಹಾಂ.
Then if you see this, this is 20 years of service. ಆ ಥರ ಲೆಂತ್ ಆಫ್ the ಸರ್ವಿಸ್ಗೂ medals ಕೊಡ್ತಾರೆ.
ಓ ಓ O
And the other colors also says which area it is. It may be J&K, it may be like that, NIFTA area,
oh, that indicates the area.
Hard postings ಅಂತ ಇರುತ್ತೆ.
hot posting. ಅದ್ರೊಳಗೆ ಎಲ್ಲ ಕೊಡ್ತಾರೆ.
ಹಾಂ ಹಾಂ ಹಾಂ.
ಮ್ಯಾಕ್ಸಿಮಮ್ 18 months ಅಲ್ಲಿರ್ತೀವಿ ನಾವು. ಸೊ ಅಲ್ಲಿ ಯಾರಾದ್ರು ಸರ್ವ್ ಮಾಡಿದರೆ ಅವ್ರಿಗೆ ಸ್ಪೆಷಲ್ ಮೆಡಲ್ಸ್ ಇದೆ.
ಬಟ್ ಸೈಜ್ is difference ಅಲ್ಲ ಸರ್, ನೀವು ಹಾಕಿರೋ ಸೈಜ್ಗಳು?
ಸಿ,
ಮಿನಿಯೇಚರ್.
ಇದು Regular size.
ಇದು ಬಂದು original.
ಹಾಂ.
These are all original. Another 4-5 are there. ಇನ್ನೂ ಇದೆ ನಾಲ್ಕೈದು, ಹಚ್ಲಿಕ್ಕೆ ಜಾಗ ಇಲ್ಲ, ಅದಕ್ಕೋಸ್ಕರ ಇದನ್ನು ಇಷ್ಟಕ್ಕೆ ಲಿಮಿಟ್ ಮಾಡಿದ್ವಿ.
ಏನು ಕೊಡೋರು ಏನು
ಇಲ್ಲ, ಹಾಗಲ್ಲ.
ಏನಂದ್ರೆ ಅಲ್ಲ, ಲೆಂತ್ ಆಫ್ service ಆಲ್ಟಿಟ್ಯೂಡ್ಗೆ ಬೇರೆ ಇರುತ್ತೆ.
ಇದನ್ನ ceremony
CI ops ಅಂತ ಇರ್ತಾರೆ, ಕೌಂಟರ್ ಇನ್ಸರ್ಜೆನ್ಸಿ ಏರಿಯಾಸ್.
ಹಾಂ.
ಈಗ J&K it is a counter insurgency area.
counter
ಅಂದ್ರೆ ಯಾವಾಗಲೂ it is war like a situation, guerrilla war ನಡೆಯುತ್ತೆ ಅಥವಾ ವಾರ್ ಲೈಕ್ ಸಿಚುವೇಶನ್ ಇರುತ್ತೆ. ಸೊ ಅದಕ್ಕೆ ನಾವು CI ops ಅಂತ ಹೇಳ್ತೀವಿ.
ಆತಂಕವಾದಿಗಳು ಬರ್ತಾರೆ, ಇದು ಬರ್ತಾರೆ.
It is like a war. ಯಾವಾಗಲೂ 24 hours 365 days we should be alert.
always 24/7.
ಆ ಥರ ಅಲರ್ಟ್ ಆಗಿರ್ಬೇಕು, ದೇಶ ರಕ್ಷಣೆ ಮಾಡಬೇಕು.
We should be ಅಲ್ಲ, we are alert.
ಅಯ್ಯಯ್ಯೋ.
We are alert there means the people are there.
ಹಾಂ.
ಇನ್ನೊಂದು ಈ ಮೆಡಲ್ಸ್ ಇದೊಂದು ಏನು ಅಂದ್ರೆ, ನಾವು I am wearing it, ನಂದು ಆಗೋಯ್ತಪ್ಪ ಕೇಸ್ ಮುಗೀತು ಅಂದ್ರೆ ಅದನ್ನು ತೆಗೆದು ಎಸೆಯೋಂಗಿಲ್ಲ.
ಹ್ಮ್.
My son can wear it, but on the right side.
ಓಹೋ, ಅದು ಮಾಡ್ಬೋದಾ?
Yeah, generation together.
S S S, ಹೌದು.
That's next together.
Oh, entire family can use.
Yeah.
But
ಈ
Occasions.
ಏನಂದ್ರೆ ಅವರು ನಾವು ಎಡಗಡೆಗೆ ಇದನ್ನು ಮಾಡ್ತೀವಿ, ಬಟ್ ಅವರು ಬಲ್ಗಡೆಗೆ ಹಾಕ್ಬೇಕು.
ಅವ್ರು ಬಲಗಡೆಗೆ ಹಾಕ್ತಾರೆ.
Oh, it indicates you are representing the
Yes,
Yes, somebody is from the family ಅಂತ ಹೇಳಿ.
family ಅಂತ.
If at all if his son is also working in the army ಅಂತ ಇಟ್ಕೊಳ್ಳಿ,
Fantastic, fantastic. ಹಾ.
He can wear both.
ಅವನು ಇತ್ತಗಡೆ ತಂದು ಹಾಕೋತಾನೆ, ಇತ್ತಗಡೆ ಅವರ ಅಪ್ಪಂದು ಹಾಕೋತಾನೆ.
So what a proud sir.
ಯಾ,
ಇದಾರೆ sir,
ಒಬ್ಬ ತಂದೆ ಮಾಡಿರ್ತಕ್ಕಂಥದ್ದನ್ನ
Of course it's a proud moment only.
2 steps, 3 steps ಇದೆ. 3 ಸ್ಟೆಪ್ ಈ ಕಡೆ ಈ ಕಡೆ ಹಾಕೊಂಡಿದ್ದಾರೆ ಜನರು ಇದಾರೆ.
It's a proud moment only.
ಅಲ್ವಾ ಸರ್? ನಮ್ಮ ತಂದೆಯವ್ರು ಮಾಡಿದ್ರು, ನಮ್ಮ ಅಣ್ಣ ಮಾಡಿದ್ರು, ಯಾರೋ
ಹೌದೌದು.
3-4 generations
ಮಾಡಿದ್ರು ಅಂತೇಳಿ ನಾವು
ಎಲ್ಲ ಕೆಲವು
navy ಆರ್ಮಿಲಿ ಇರ್ತಾರೆ.
ಹಾಕಿ ಅದನ್ನ.
ತಂದೆಯ ಪ್ರೇರಣೆ. ನನ್ನ ತಂದೆ ಬಂದು 1947 ಅಲ್ಲಿ ಆರ್ಮಿಗೆ ಸೇರಿದವರು. ಸೆಕೆಂಡ್ ವರ್ಲ್ಡ್ ವಾರ್ ಅಟೆಂಡ್ ಮಾಡಿದ್ರು.
ಅಯ್ಯೋ.
ಅಲ್ಲಿಂದ ಚೈನಾ 1961, 65 ಪಾಕಿಸ್ತಾನ್ ವಾರು, ಇದರಲ್ಲಿ ಭಾಗವಹಿಸಿ 1967 ಅಲ್ಲಿ ಬಂದು ಅವ್ರು retired ಆದರು.
ಹಾ.
ಪ್ರೇರಣೆ ಅಂದರೆ ನನ್ನ ತಂದೆನೇ.
ಅಬ್ಬಾ.
ಅವ್ರು ಯಾವ ಇದ್ರೊಳಗಿದ್ರು?
ಸ Is first ಬಂದು ಮೈಸೂರು ಲಾನ್ಸರ್ಸ್ ಅಂತ ಇದ್ರು.
ಮೈಸೂರು ಲಾನ್ಸರ್ಸ್ ಇದ್ರೊಳಗೆ. ಹಾಂ,
ಓಕೆ.
ಸೊ ಅಲ್ಲಿಂದ ಅದು ಏನಾಯಿತು, ಚೇಂಜ್ ಆಗಿ ಬಂದು ನಮ್ಮಲ್ಲಿ ಆರ್ಮಿಯಲ್ಲೇ ಇರುತ್ತೆ ಆರ್ಟ್ಲರಿ, ಇನ್ಫೆಂಟ್ರೀಸ್, ಟೆಕ್ನಿಕಲ್. ಇದರಲ್ಲಿ ಟೆಕ್ನಿಕಲ್ ನೀವು ತಗೊಂಡ್ರೆ MEG ಇದೆ, EME ಇದೆ, ಸಿಗ್ನಲ್ಸ್ ಇದೆ.
ಹ್ಮ್ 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 ಹ್ಮ್
ಇದು ಬಂದು ಟೆಕ್ನಿಕಲ್ ಇದರಲ್ಲಿ ಬರುತ್ತೆ.
ಹ್ಮ್
AC ಅಂದರೆ is a supply corps, whatever ಅಂದರೆ
supply course.
ಹ್ಮ್ ಹ್ಮ್
ನಮಗೆಲ್ಲ ಡ್ರೆಸ್ಸಸ್ ಆಗಲಿ, ಖಾದ್ಯ ಪದಾರ್ಥಗಳನ್ನಾಗಲಿ, ಶೂಸ್ ಆಗಲಿ, ಇದೆಲ್ಲ ಬಂದು ASC ಅಂತ ಆರ್ಮಿ ಸಪ್ಲೈ ಕೋರ್ ಅಂತ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
Drivers and all those people they come.
ಅಲ್ಲಿಂದ ಅವರೇ ಬಂದು ನಮಗೆ ವೆಹಿಕಲ್ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಆರ್ಮಿಗೆ ಒದಗಿಸಿರೋದು ಬಂದು ASC.
ಹ್ಮ್
ಆ ಥರ ನೀವು ಇನ್ಫೆಂಟ್ರಿ ತಗೊಂಡ್ರೆ ಅದರಲ್ಲಿ MRC ಇರುತ್ತೆ, then ಗಡ್ವಾಲ್ಸ್ ಇರುತ್ತೆ, ರಾಜ್ ರೈಫಲ್ಸ್ ಇರುತ್ತೆ, ಸಿಕ್ಲೈ ಇರುತ್ತೆ, ಸಿಖ್ ರೆಜಿಮೆಂಟ್ ಇರುತ್ತೆ.
ಹ್ಮ್ ಹ್ಮ್.
ಅದರಲ್ಲಿ ಸಿಕ್ಲೈಯಲ್ಲಿ 2-3 ತರ ಈ ರೆಜಿಮೆಂಟ್ಸ್, ಪಂಜಾಬ್ ಇದೆ.
ಓಹೋ ಹೋ ಹೋ ಹೋ.
Then Coorg regiment ನಮ್ಮ ಕೊಡಗಿನವರಿಗೆ ಒಂದು ಸಪ್ರೇಟ್ ಆಗಿ ಬ್ರಿಟಿಷರ್ಸ್ ಟೈಮಲ್ಲಿ ಕೊಡಗಿನವರಿಗೆ ಸಪ್ರೇಟ್ ಎಲ್ಲ ಕಲ್ಚರ್ಸ್ ಏನು ಕೊಡಗಿನ ಕಲ್ಚರ್ಸ್ ಏನಿದೆ, ಆಲ್ಮೋಸ್ಟ್ ಸೌತ್ indian ಕಲ್ಚರ್ಸ್ ಏನಿದೆ ಅದೆಲ್ಲ ಅದರಲ್ಲಿ ಇದೆ.
ಹ್ಮ್.
ಅದೇ ಥರ ಪಂಜಾಬ್ ಕಲ್ಚರ್ಸ್ ಏನಿದೆ ಆ ಪಂಜಾಬಿ ರೆಜಿಮೆಂಟ್ಸ್ ಅಲ್ಲಿ ಇರುತ್ತೆ. ಗಡ್ವಾಲ್ ರೆಜಿಮೆಂಟ್ಸ್ ಅಂದ್ರೆ ಅವ್ರ ಕಲ್ಚರ್ಸ್ ಏನಿದೆ ಅದನ್ನು ಇದು ಮಾಡ್ತಾರೆ. ಅಂದ್ರೆ ದೇಶದ ಸಂಸ್ಕೃತಿ ಉಳಿಬೇಕು, ದೇಶವು ಭದ್ರವಾಗಿರ್ಬೇಕು. ಇದೊಂದು
ಅಬ್ಬಾ ಅಬ್ಬಾ ಅಬ್ಬಾ.
ರೇಷಿಯೋ ತಗೊಂಡ್ರೆ ಅದರೊಳಗೆ ಇನ್ಫೆಂಟ್ರಿ is the first.
ಹಾ ಸರ್. ಹ್ಮ್
ಅದ್ರೊಳಗೆ ಜಾಸ್ತಿ ಜನ ತುಂಬಿರ್ತಾರೆ.
ಹ್ಮ್
ಅದ ಇನ್ನೊಂದು ರೇಷಿಯೋ ಇನ್ನೊಂದಿದೆ ಅದು. If at all one ಸಿಪಾಯಿ ವಾಂಟ್ಸ್ ಟು ಫೈಟ್, ಅವನ ಮುಂದೆ ಒಬ್ಬ ಹೋದರೆ ಅವನ ಹಿಂದ್ಗಡೆ 10 ಜನ ಇರ್ತಾರೆ ಅಂತ ಅರ್ಥ.
ಹ್ಮ್. ಓ ಹೋ ಹೋ.
ಎಲ್ಲರೂ ಬರ್ತಾರೆ ಅದ್ರೊಳಗೆ.
ಹ್ಮ್
Even a mochi, he will be also there.
hmm ಹ್ಮ್
ಅವನಾಗಲಿ, ಟೈಲರ್ ಆಗಲಿ, ಕುಕ್ ಆಗಲಿ, ಇವನಾಗಲಿ, ಎಲ್ಲರೂ ಇದ್ರೇನೆ ಅವನಿಗೆ. ಮತ್ತೆ ಸಪೋರ್ಟಿಂಗ್ ಕಂಪನೀಸ್ ಇರುತ್ತೆ.
ಹ್ಮ್
ಅವನ ಹಿಂದ್ಗಡೆ ಕೆಲಸ ಮಾಡೋ ಗನರ್ಸ್ ಬೇರೆ ಇರ್ತಾರೆ. ಅವರೆಲ್ಲ ಇರಬೇಕು ಅವನಿಗೆ.
ಹ್ಮ್.
ಮುಂದೆ ಹೋಗಿ ಫೈಟ್ ಮಾಡ್ತಾನೆ.
ಅಬ್ಬಾ ಅಬ್ಬಾ.
ಆ ಥರ
ಅದರ ಹಿಂದೆನೂ ಮ್ಯಾಪ್ ರೀಡಿಂಗ್ ಇರುತ್ತೆ. AC ಅವರು ಮ್ಯಾಪ್ ರೀಡಿಂಗ್.
map reading ಅಲ್ಲ.
ಈಗ ಫಸ್ಟ್ ನಾವು ಹೋಗ್ಬೇಕಂದ್ರೆ ಯಾವ್ದಾದ್ರು ಏರಿಯಾದಲ್ಲಿ ಮ್ಯಾಪ್ ರೀಡಿಂಗ್ ಮಾಡಬೇಕಾಗುತ್ತೆ.
ಹಾ.
ಎಲ್ಲಿ ಶತ್ರು, ಯಾವ ಶತ್ರುವಿನ ಹದ್ದಿದೆ, ಎಲ್ಲಿಂದ ನಾವು ಅಟ್ಯಾಕ್ ಮಾಡಬೇಕು.
ಹ್ಮ್.
ನೆಕ್ಸ್ಟ್ ಲೇಯರ್ ಆಫ್ ಇನ್ಫೆಂಟ್ರೀಸ್ ಇರುತ್ತೆ, ಆರ್ಟಿಲರೀಸ್ ಇರುತ್ತೆ, ಆರ್ಮಡ್ ಫೋರ್ಸ್ ಇರುತ್ತೆ. ಆರ್ಮಡ್ ಫೋರ್ಸ್ ಮುಂದೆ ಹೋಗುತ್ತೆ. ಸೊ ಆರ್ಮಡ್ ಫೋರ್ಸ್ ಮುಂದೆ ಹೋಗ್ಬೇಕಾದ್ರೆ MEGಗಳು ಬರ್ಬೇಕಂದ್ರೆ ಬ್ರಿಡ್ಜ್ ಕನ್ಸ್ಟ್ರಕ್ಷನ್, ರೋಡು ಇದನ್ನೆಲ್ಲ ಮಾಡ್ಬೇಕಂದ್ರೆ
ಅಬ್ಬಾ ಅಬ್ಬಾ ಅಬ್ಬಾ.
ಇವಾಗ ಮ್ಯಾಪ್ ರೀಡಿಂಗ್ ಅಂತ ಏನು ಹೇಳಿದ್ರು ಇವರು, that is the thing which my corps
ಹಾ
AEC ಅಂತ.
ಅವರೇ ಹೇಳ್ಕೊಡ್ತಾರೆ, ಅವ್ರು ಟ್ರೈನಿಂಗ್ ಕೊಡ್ತಾರೆ.
ಹಾ ಹಾ ಹಾ.
ಮ್ಯಾಪ್ ರೀಡಿಂಗ್ನೊಳಗೆ ಎಲ್ಲ pin point 6 figure references ಅಂತ ಇರುತ್ತೆ.
ಹ್ಮ್
ನಮಗೆ ಆದರೆ 6 ಫಿಗರ್ ರೆಫರೆನ್ಸು, ಏರ್ ಫೋರ್ಸ್ನವ್ರಿಗೆ ಅದು 8 figure reference it comes to. 8 ಫಿಗರ್ಗಿನ್ನ ಜಾಸ್ತಿ ಇರುತ್ತೆ, ಯಾಕೆಂದರೆ ಪಿನ್ ಪಾಯಿಂಟ್ ಹೊಡಿಬೇಕು ಅವರು.
ಹ್ಮ್ ಹ್ಮ್ ಹ್ಮ್.
ಅವ್ರಿಗೆ ಮ್ಯಾಪ್ ಡ್ರಾಯಿಂಗ್ ನೋಡ್ಕೊಂಡು ಇದು ಮಾಡ್ಬಿಟ್ಟು ಇಂಥ ಕಡೆ ಹೊಡಿಬೇಕು ಅಂತ ಅಲ್ಲಿಗೆ ಹೋಗಿ ಹೊಡಿತಾರೆ ಅವರು. ನಮ್ಮದು 6 ಫಿಗರ್ ರೆಫರೆನ್ಸ್ ಇರುತ್ತೆ, ಆ ಏರಿಯಾ ಸಿಗುತ್ತೆ. ಎಂಥ ಮ್ಯಾಪ್ಸ್ ಮಾಡಿದ್ದಾರೆ ಅಂತಂದರೆ ಡ್ರಾಯಿಂಗ್ಸಲ್ಲಿ ಯಾವ ಥರ ಇದೆ ಅಂದರೆ, ಅಲ್ಲಿ ಒಂದು ಯಾವುದೋ ಒಂದು ಆಲದ ಮರ ಇದ್ದಿದ್ದು ಅದ್ರೊಳಗೂ ತೋರಿಸುತ್ತೆ, ಆಲದ ಮರ ಇದೆ ಅಂತ ತೋರಿಸುತ್ತೆ.
ಅಬ್ಬಾ ಅಬ್ಬಾ.
ಅದನ್ನು ಹುಡ್ಕೊಂಡೇ ಹೋಗ್ತದೆ. That is the identification for us. ಒಬ್ಬ ಮೂವ್ ಆಗ್ತಾ ಇದ್ರೆ, ಓ ನಾನು ಈ ಪ್ಲೇಸಲ್ಲಿ ಇದ್ದೀನಿ ಅಂತ ನೋಡ್ಕೊಳ್ಬೇಕಾದ್ರೆ ಅವನು ನಾರ್ತ್ ಫಿಕ್ಸ್ ಮಾಡಿಬಿಟ್ಟು ಮ್ಯಾಪ್ನ ಕೂತ್ಕೊಂಡ್ರೆ ಅಕ್ಕ ಪಕ್ಕ ನೋಡ್ತಾನೆ, ಅಲ್ಲಿ ಇಂಥದ್ದಿದೆಯಾ, ಅಲ್ಲಿದೆ.
ಓಹೋ ಹೋ.
ಯಾವುದೇ ಒಂದು ಡೆಸರ್ಟ್ ಏರಿಯಾ ತಗೊಂಡೋಗಿ ಬಿಸಾಕ್ರಿ ಅವನ್ನ, he can make it out.
ಅಬ್ಬಾ ಅಬ್ಬಾ ಅಬ್ಬಾ.
ನಾನು ಇಂಥ ಜಾಗದಲ್ಲಿದ್ದೀನಿ ಅಂತ ಅಂದ್ಬಿಟ್ಟು.
Air force, air force.
ಆ ಥರ.
Before the survey ಅಂತ ಮಾಡ್ತಾರೆ, ರೆಕ್ಕಿ ಪಾರ್ಟಿ ಅಂತ ಇರುತ್ತೆ.
That is Survey of India, they do it.
Okay.
ರೆಕ್ಕಿ ಪಾರ್ಟಿ ಅಂತ ಇರುತ್ತೆ. ನಮ್ಮಲ್ಲಿ ಅದಕ್ಕೆ ಅಂತ ಸ್ಪೆಷಲ್ ಏರ್ಕ್ರಾಫ್ಟ್ ಇದೆ, MiG-25 reconnaissance aircraft.
Hmm hmm
It will take only photographs ಮೇಲಿಂದ ಅರೌಂಡ್ 10-15 kilometres ಹೈಟಲ್ಲಿ static photographs.
hmm. Satellite photographs.
If you take that, ಅದು ಹೇಗೆ ಎಷ್ಟು Accurate ಅಂದರೆ, if you spread a newspaper on the ground, say for example ಒಂದು ಟಾರ್ಮೆಕ್, ಒಂದು ಏರ್ಫೋರ್ಸ್ ಸ್ಟೇಷನಲ್ಲಿ ಟಾರ್ಮೆಕ್ ಅಂದರೆ where the aircrafts are parked, ಆ ಟಾರ್ಮೆಕ್ ಮೇಲೆ ಒಂದು ಪೇಪರ್ನ ನೀವು ಹರಡಿಸಿ, ಅಂದರೆ ಸ್ಪ್ರೆಡ್ ಮಾಡಿಬಿಟ್ರೆ, if it takes the snap of that, you can read it, enlarge ಮಾಡಿ.
Accurate. Hmm hmm. ಅಬ್ಬಾ.
ಅಷ್ಟು accurate.
Hmm.
That specially that aircraft is meant for these kind of jobs.
Fantastic, fantastic.
25, and people will be trained accordingly into that aircraft. ಅವರು ಟ್ರೈನ್ ಆಗ್ತಾರೆ ಅದನ್ನು ಮೇಂಟೈನ್. ಯಾಕಂದರೆ see, in when I can speak about air force, ಇಲ್ಲಿ ಏನಾಗುತ್ತೆ ಅಂದರೆ they are direct war people, they can go to the war, in front of the war. ಇವರು EM ಇದ್ದಾರೆ ಬಿಡಿ. ಇಲ್ಲಿ ಏರ್ಫೋರ್ಸಲ್ಲಿ our metal birds will fight for us, we will not go.
Metal bird, fantastic.
ಬರೀ ಪೈಲಟ್. ಇವಾಗ ಮೆಟಲ್ ಬರ್ಡ್ಸ್ನ ರೆಡಿ ಮಾಡಬೇಕು ಅಂದರೆ we are the people, we are the technicians.
ಹಾಂ ಹಾಂ.
ಅದನ್ನು ಟೇಕ್ ಆಫ್ ಆಗೋವರೆಗೂ, ಫ್ಲೈ ಆಗಿ ಮತ್ತೆ ವಾಪಸ್ ಬಂದು ಸರ್ವಿಸಿಂಗ್ ಮಾಡಿಬಿಟ್ಟು. That's why ಒಂಥರ ಎಲ್ಲೋ ಹೇಳಕ್ಕೆ ಹೋದರೆ ಏರ್ಫೋರ್ಸಲ್ಲಿ ಸ್ವಲ್ಪ ಲೈಫ್ is safe ಅನ್ಬೋದು. Only pilot is been killed.
hmm Hmm
ನಮ್ಮ ಲಾಸ್ಟ್ ರಿಸಾರ್ಟ್ ಇವಾಗ
ಇವರೆಲ್ಲ ಗ್ರೌಂಡ್ ಫೋರ್ಸ್, ಮಿಕ್ನಾದವರೆಲ್ಲ ಗ್ರೌಂಡ್ ಫೋರ್ಸ್ ಅಂತ.
ಇನ್ಫ್ಯಾಂಟ್ರಿ ಖತಮ್ ಆಗೋಯ್ತು, ಫಾರ್ವರ್ಡ್ ಬೇಸ್ ಖತಮ್ ಆಗೋಯ್ತು, ಎಲ್ಲ ಹೋದ್ಮೇಲೆ ಆಮೇಲೆ otherwise we are also trained.
hmm hmm hmm.
ನಮಗೂ ಪ್ರತಿ 3 ತಿಂಗಳು we are also trained in using the arms and ammunitions. ನಮಗೂ ಪ್ರತಿ 3 ತಿಂಗಳಿಗೆ we have to fire LMGs, we have to fire light machine, I mean sorry, Sten MCs, revolvers. ಈ 3 ತಿಂಗಳು ಇವೆಲ್ಲ ಮಾಡದೇ ಇದ್ದ ಪಕ್ಷದಲ್ಲಿ ಸಿ 60 ರೌಂಡ್ಸ್ ಅದು, 30 rounds Sten MC and 6 rounds, 6 + 6 12 rounds revolver fire ಮಾಡಲೇಬೇಕು.
Compared to army, navy, air force, which is very dangerous, very risky?
Army
Dangerous ಅಂದರೆ ಇನ್ಫೆಂಟ್ರಿ ಅದ್ರೊಳಗೆ ಬರ್ತದೆ. ಅವ್ರು ಡೇಂಜರಸ್
ಅದ army
army army army army army
army ಒಳಗೆ
it is for everybody. ಅಂದ್ರೆ ಡೇಂಜರಸ್ ಅಂದ್ರೆ ಎಲ್ರಿಗೂ ಇದೆ.
ಎಲ್ರಿಗೂ dangerous, life risk is everywhere.
ಅಂದ್ರೆ ಈಗ see, if you take infantry, ಅದರಲ್ಲಿ ಅಟ್ಯಾಚ್ಮೆಂಟ್ಸ್ EME ಇದ್ದೇ ಇರ್ತಾರೆ.
Hmm
yes.
hmm hmm hmm
Technician ಅವ್ರ ಹತ್ರ ಎಕ್ವಿಪ್ಮೆಂಟ್ಸ್ ಇದೆ, ರೈಫಲ್ ಇದೆ. ನಾನು I am from EME, electrical, electronics and mechanical engineer ಅಂತ ಬರುತ್ತೆ.
hmm.
ಈ ಎಲೆಕ್ಟ್ರಾನಿಕ್ಸ್ ಅಂದ್ರೆ ಇವಾಗ ಇಂಟ್ರೊಡ್ಯೂಸ್ ಆಗಿರೋದು,
ಓಹೋ ಹೋ.
ಇಲ್ಲ ಇಲ್ಲ, it
ಮೊದಲಿಲ್ಲ ಇರಲಿಲ್ಲ
ಹಾ ಹಾ.
is introduce around 20 years back.
30 years back, that's all.
hmm
So ಆಗ ಫಸ್ಟ್ ಎಲೆಕ್ಟ್ರಿಕಲ್ ಇತ್ತು, ಮತ್ತೆ ಎಕ್ವಿಪ್ಮೆಂಟ್ ಬಂದು ಅಪ್ಗ್ರೇಡ್ ಆದಾಗೆ ಬಂದು ಎಲೆಕ್ಟ್ರಾನಿಕ್ಸ್ ಬಂದು ಸೇರ್ಕೊಳ್ಳುತ್ತು.
ಹ್ಮ್ ಹ್ಮ್
ಸೊ ಏನಾಗುತ್ತೆ ಅಂದರೆ ನಮ್ಮದು ಒಂದು ERE ಅಂದರೆ ಎಕ್ಸ್ಟ್ರಾ ರೆಜಿಮೆಂಟಲ್ ಡ್ಯೂಟೀಸ್ ಅಂತ ಇರುತ್ತೆ.
ಹ್ಮ್
ಈಗ ಇದರಲ್ಲಿ EMEಯಲ್ಲಿ individual posting, regiments will move with family.
hmm
Family in the sense ಅವರು 30 ವರ್ಷ ಸರ್ವಿಸ್ ಮಾಡ್ತಾ ಇದ್ರೆ ಅವ್ರು ಒಟ್ಟಿಗೆ ಎಲ್ಲರೂ ಮೂವ್ ಆಗ್ತಾರೆ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ.
ಹ್ಮ್
ಬಟ್ EME, AEC ಇವರೆಲ್ಲ ಏನು ಇಂಡಿವಿಜುವಲಿ ಆ ಫ್ಯಾಮಿಲಿಗೆ ಹೋಗಿ ಸೇರಬೇಕು ಎವ್ರಿ 3 ಇಯರ್ಸ್ ಆದಮೇಲೆ.
ಹ್ಮ್ ಹ್ಮ್ ಹ್ಮ್
3 ಇಯರ್ಸ್ ಟೆನ್ಯೂರ್ ಆದಮೇಲೆ ನಮಗೆ again will get individual posting.
Hmm
So ಆ ಟೈಮಲ್ಲಿ, ವಾರ್ ಟೈಮಲ್ಲಿ ಕೂಡ ನಾವು ಅವ್ರ ಜೊತೆನೇ will attach with them.
ಹ್ಮ್
ಯಾಕೆಂದರೆ ಅವರ ಎಕ್ವಿಪ್ಮೆಂಟನ್ನು ಸರ್ವಿಸಬಿಲಿಟಿ ಮಾಡುವಂಥ ರೆಸ್ಪಾನ್ಸಿಬಿಲಿಟಿ EMಇಗಿರುತ್ತೆ.
ಹ್ಮ್
ಓಕೆ, ಅದೇ ಥರ ರೈಫಲ್ ಆಗಲಿ, ವೆಹಿಕಲ್ಸ್ ಆಗಲಿ, ವೆಹಿಕಲ್ ಏನಾದರೂ ಬ್ರೇಕ್ ಡೌನ್ ಆದರೆ ಅದಕ್ಕೂ ಬೇರೆ. EMEಯಲ್ಲಿ 42 ಟ್ರೇಡ್ಸ್ ಇದೆ, ಟೋಟಲ್ 42 ಟ್ರೇಡ್ಸ್.
ಹ್ಮ್ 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 ಹ್ಮ್
ಈಗ ಇನ್ಸ್ಟ್ರೂಮೆಂಟ್ ಇದೆ, ಟೆಲಿಕಾಮ್ ಇದೆ, ಟೆಲಿಕಾಮಲ್ಲಿ ಮೂರಿದೆ, ವೆಹಿಕಲ್ ಡಿಪಾರ್ಟ್ಮೆಂಟಲ್ಲಿ ಮೂರಿದೆ, A vehicle, B vehicle, C vehicle.
ಅಬ್ಬಬ್ಬಬ್ಬ.
A vehicle ಅಂದರೆ ನಮ್ಮದು ಆರ್ಮರ್ಡ್ ವೆಹಿಕಲ್ಸ್ ಬರುತ್ತೆ, ಬಿ ವೆಹಿಕಲ್ ಅಂದರೆ ನಮ್ಮದು commercial vehicle, light vehicles, two wheelers ಇದೆಲ್ಲ ಬರುತ್ತೆ.
ಹ್ಮ್
ಈಗ ಒಂದು ಕೆಲವು ಜಾಗಕ್ಕೆ ಬಂದು ಫೋರ್ ವೀಲರ್ ಹೋಗೋಕ್ಕಾಗಲ್ಲ, ಡಾಕ್ ತಗೊಂಡು ಹೋಗ್ಬೇಕು ಅಥವಾ ಬೇರೆ ಏನಾದರೂ ಮೆಸೇಜ್ ಹೋಗ್ಬೇಕಂದ್ರೆ two wheelers we have to use.
ಹ್ಮ್ Hmm hmm
C vehicles ಏನಾಗುತ್ತೆ, ಜನರೇಟರ್ಸ್, ಕಟರ್ ಪಿಲ್ಲರ್ಸ್, ಡೋಸರ್ಸ್, ಈ ತರ ಎಕ್ವಿಪ್ಮೆಂಟ್ಸ್ ಸಿ ವೆಹಿಕಲ್ ಅಲ್ಲಿ ಬರುತ್ತೆ.
ಹ್ಮ್
ಅಥವಾ ಬೋಟ್ಸ್, ಈ ಬೋಟಲ್ಲಿ ನೀರಲ್ಲಿ ಟ್ರಾವೆಲ್ ಮಾಡಬೇಕಾಗುತ್ತೆ, ಹೊಳೆ ಬಂದ್ರೆ ಈಗ ಹೇಗೆ ದಾಟೋದು?
ಹ್ಮ್ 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 ಹ್ಮ್
ಸೊ ಅದನ್ನು ಈ ತರ ಮೇಂಟೈನ್ ಅದೇ ಆ ವಿಚಾರದಲ್ಲಿ ನಮ್ಮ EMA 42 trades ಇದೆ.
ಅಬ್ಬ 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 ಅಬ್ಬ.
ಈ ತರ ನಮ್ದು.
ಹ್ಮ್. ಸೊ ಇನ್ನೊಂದು
ಇದು
ಸೊ ಇಲ್ಲಿ
ಹಾಕೊಂಡಿದ್ದೀರ ಮೇಲೆ, ಅದು ಆ medal is very attractive.
ಹಾಂ ಸರ್, ಇದು ಆರ್ಮರ್ಡ್ ಫೋರ್ಸ್ ಅಂತ, ಅಂದ್ರೆ army, navy and air force.
What is that? Okay.
ಇದರಲ್ಲಿ ಮೂರ್ದು ಸಿಂಬಲ್ ಇದೆ.
Hmm
ನೀವು ನೋಡೋದಾದ್ರೆ ಏರ್ ಫೋರ್ಸ್ದು ವಿಂಗ್ಸ್ ಇದೆ,
hmm
ಕಂಪ್ಲೀಟ್ ಡಿಫೆನ್ಸ್ ಅಂತ ಅರ್ಥ ಅದು ಅಷ್ಟೇ.
ಅಂಡ್ ನೇವಿದು ಆಂಕರ್ ಇದೆ, ಅಂಡ್ ಆರ್ಮಿದು ಅಶೋಕ ಸ್ತಂಭ ಮತ್ತೆ ಸ್ವಾರ್ಡ್ ಇದೆ ನೋಡಿ.
hmm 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 hmm
This is
ಅಂದರೆ ಪ್ರತಿ ಫೋರ್ಸ್ಗೆ ಅವರದೇ ಆದಂಥ ಒಂದು ಲೋಗೋ ಇದೆ.
ಅಂತ ಒಂದು ಸಿಂಬಲ್ ಇದೆ.
ಇದು combination of all the three.
Combination of three.
That's why we call it Indian Armed Forces. When you go into the Indian Armed Forces, there are three forces.
Hmm hmm
Tri services ಅಂತ ಹೇಳ್ತೀವಿ. One is army, which is the oldest one. That is second one is navy, and third one is air force.
hmm hmm
So air force is the youngest. ಇವ್ರದ್ದು ಆದಮೇಲೆ air force is the youngest. So that is why it is called as Indian Armed Forces ಅಂತ ಹೇಳೋದು ಅದಕ್ಕೆ.
Fantastic, fantastic.
Combatants, we are all combatants. ಅಂದರೆ we are trained in for using arms and ammunition.
Arms and ammunition
ಇದು this only.
Hmm hmm
ಇಲ್ಲಿ ಏನಾಗಿದೆ ಅಂದರೆ, for general public it is still in confusion state. ಏನಂದರೆ ಇವಾಗ BSFನು ಆರ್ಮಿ ಅಂತಾರೆ, then ITBPನೂ ಜವಾನ್ಸ್ ಅಂತಾರೆ.
ಹೌದೌದು, yes, that's correct, correct.
See, they are called as paramilitary forces. We are military forces.
Paramilitary forces. Okay.
Military forces ಅಲ್ಲಿ ಬರೋದು ಮೂರೇ: army, navy and air force.
Hmm Army, navy and air force. Okay.
ಅದು
Other than that, all others are called as paramilitary forces.
Hmm
ಇನ್ನೂ ಸ್ವಲ್ಪ ಫಿಲ್ಟ್ರೇಷನ್ ಮಾಡಕ್ ನೋಡ್ತೀನಿ ಅದನ್ನು.
hmm
ಅಂದರೆ ವಾರ್ ಆಗೋತ್ತಿಗೆ BSF and CRPF and ITBP will come back.
hmm
come back.
Oh.
ಅದು ಅದನ್ನೇ ಹೇಳ್ಬೇಕು ಅಂತಿದ್ದೆ.
They are not participating war.
No, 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 no.
Oh ಹೋ ಹೋ.
ಮೊದಲಿಗೆ they will be always guarding.
They will be guarding, but they will not fight.
Okay.
But all if
During the war they will come back.
Yeah.
time of emergency ಬಂತು ಅಂದಾಗ
They will be withdrawn.
ಹಾ.
we will take over that.
Oh, they are not trying to face
They are
No, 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 they will
war.
trained, they are
Yeah.
be withdrawn.
fully trained, they are fully trained.
Okay. ಹಾ.
ಅವರು ಅಂದರೆ ಅವ್ರಿಗಿರೋ ಒಂದು ಇದೇನಿದೆ, strength and everything is less, that's all.
ಓ ಹೋ ಹೋ, you to lead the war.
ಅಥವಾ it may they cannot sustain that particular this thing.
Okay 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 okay.
ಅವ್ರ ಕಡೆಯಿಂದ ಎನಿಮಿ ಫೋರ್ಸ್ ಏನು ಬಂದಾಗ they cannot sustain. ಅದಕ್ಕೋಸ್ಕರನೇ ತಕ್ಷಣ immediately these people will go and take over.
ಓ ಹೋ.
ಆ ಥರ
Whatever the equipments armored forces are there, paramilitary forces don't have.
don't have that.
ಓ ಹೋ ಹೋ.
And moreover, every force has got its own role to play.
Yeah.
ಇವಾಗ ಅವ್ರು ಇಲ್ಲ ಅಂತ ಹೇಳಿದ್ರೆ their role is that much only.
ಹ್ಮ್ ಹ್ಮ್
Yeah.
Hmm hmm
That's it.
ಅಂದ್ರೆ ಎಲ್ಲ
ಹ್ಮ್ Hmm
Our role is something else.
through out ಬಾರ್ಡರ್ನಲ್ಲಿ ಹಂಗೆ ಇರ್ತಾರೆ ಅಂತಿಲ್ಲ,
So that's why we cannot see, we cannot downgrade or something like that.
hmm.
They are also very important.
And training level also ಅಷ್ಟೇ ಅನ್ಸುತ್ತಲ್ಲ?
ಇಲ್ಲ, training also, see,
training ಎಲ್ಲ ಒಂದೇ ಥರ ಇರುತ್ತೆ, ಅದೆಲ್ಲ ಏನಿಲ್ಲ,
Entirely different. Entirely different.
for any force,
ಇರುತ್ತೆ.
hmm.
training is training.
Tough, very tough,
It is very tough.
Ultimate training.
tough training.
It is there is no relaxation or concession in training.
Okay.
Absolutely.
It is any trade. I am actually master tech in automobile actually. If war comes, who will protect me?
Hmm.
Myself I have to protect.
Oh, self protection.
ಅದಕ್ಕೇನೆ ಒಂದು General statement ಏನಿದೆ ಗೊತ್ತಾ?
Yeah.
Let him be a general or a sepoy, he is called as only soldier.
Hmm. Fantastic, fantastic,
Yes, that's true.
Let it be anybody, because even a general, if at all, if any time comes, he has to protect himself.
very good. ಹಾ.
He has
ಓಹೋ.
Nobody will come.
to handle the arms and ammunition. You ತಗೊಂಡು ಹೋಗ್ಲೇಬೇಕು.
He has to. ಅವನ ಹತ್ರನೂ ಇರುತ್ತೆ ಎಲ್ಲನೂ.
SMC ಇರ್ಬೇಕು, ಎಲ್ಲ ಎಲ್ಲ.
ಹಾ.
ಅವನು ಲೈನ್ ಪೊಸಿಷನ್ ತಗೊಂಡೆ ಹೊಡಿಬೇಕು ಅವಾಗ.
Yes, that's why we are called as soldiers.
ಅವನೇನು ನಾನು ನಿಂತ್ಕೊಂಡೆ ಹೊಡಿತೇನೆ, I am the general ಅಂತ ಹೇಳಕ್ ಆಗಲ್ಲ. So he should be also trained in that way also. They are also trained in the academies.
So this is called the soldier, definition of soldier.
Yeah, definition of soldier.
Yeah.
ಹಾ.
Yes.
ನಾನು ಈಗಾಗಲೇ ಹೇಳಿದ್ನಲ್ಲ ನಿಮಗೆ, 3 months once it is must and should you have to complete all these things.
Soldier is everybody. ಅದು refresher Courses ನಡೆಯುತ್ತೆ ನಮಗೆ.
ಓಹೋ.
See, it is a refresher.
All these things ration card ಥರ ಇರುತ್ತೆ ನಮಗೆ.
ಹ್ಮ್.
When you do this and get it signed by the concerned authorities, then only we can go on leave, we can proceed on leave.
Yeah, yeah.
Otherwise leave will be not given to you. It is not at all sanction.
ಅಯ್ಯೋ,
First leave ಹೋಗಿದ ತಕ್ಷಣ ಮೆನಿ ಡಿಪಾರ್ಟ್ಮೆಂಟ್ಸ್ ಅಂತ ಅವ್ರ ಹತ್ರ ಎಲ್ಲ ಸಿಗ್ನೇಚರ್ ತಗೋಬೇಕು.
ಇದು ಯಾರು ನಮಗೆ ಗೊತ್ತಿಲ್ಲ. We enjoyed leave, week off, off, ಈ ಆಫ್ಗಳು.
ಇಲ್ಲಿ ನೋಡಿದ್ರೆ ಅವ್ರು ಹೇಳ್ತಾರೆ
ಒಂದು
See,
firing ಮಾಡಿದ್ಯಾ,
ಸಿಸ್ಟಮ್ಯಾಟಿಕ್ ಇದೆ sir, system is there,
ಹಾ.
ಏನ್ ಸರ್ firing ಮಾಡಿದ್ಯಾ, PFR test ಮಾಡಿದ್ಯಾ, physical fitness record,
and that's why
hmm.
that is known PFR, physical fitness record, ಅದೆಲ್ಲ ಮಾಡಿದ್ರೆ ಮಾತ್ರ okay, you can go on leave, ಆಪ್ಕಾ ಚುಟ್ಟಿ sanction Kiya ಹುವಾ.
they call no in an armed forces, is the best in the world.
Hmm.
The best in the whole world, I'm telling.
Fantastic.
ಎಲ್ಲೂ ಇಲ್ಲವೇ ಇಲ್ಲ ಈ ಥರ. ಯಾಕೆಂದ್ರೆ every one is a completely discipline person. Discipline ಬಿಟ್ಟು ಅತ್ತ ಹೋಗೋದಿಲ್ಲ ಅವ್ರು. ಹೋದ್ರೆ ನೆಕ್ಸ್ಟ್ ಡೇನೆ is punished, that's all.
Hmm hmm So discipline is most required qualification ಅಲ್ವಾ ಸರ್?
ಆದ್ರಿಂದಲೇ ಸರ್ ನಾವು ಹೊರಗಡೆ ಬಂದ್ಮೇಲೆ ನಾವು ಹೀಗಿರೋದು.
ಡಿಸಿಪ್ಲಿನ್ ಕಲಿಯಕ್ಕಾಗಲ್ಲ ಸರ್.
Discipline you have to adapt it in life.
sir,
Actually ನಾವು ಮನೆಯಿಂದ ಹೋಗೋತ್ತಿಗೆ ಮನೆಯ ವಾತಾವರಣ ಬೇರೆ ಇರುತ್ತೆ.
ಹೇಗೆ ಅಂದ್ರೆ
ವೆನ್ ನಾವು ಆರ್ಮಿಗೆ ಸೇರಿದ ನಂತರ ಅಥವಾ ಏರ್ಫೋರ್ಸ್ ನೇವಿಗೆ ಸೇರಿದ ನಂತರ ಅಲ್ಲಿ ಎನ್ವೈರ್ನ್ಮೆಂಟ್ ಬೇರೆ ಬೇರೆ ಇರುತ್ತೆ. So life should be a disciplined. ಅಂದರೆ ಬೆಳಿಗ್ಗೆ 5 ಗಂಟೆಗೆ ಏಳಬೇಕು, first parade we have to attend, next ಏನಿರುತ್ತೆ ಅದನ್ನು ನಾವು ಕಂಟಿನ್ಯೂ ಮಾಡಬೇಕು.
health run.
Lunch, tea break will be on time, then lunch will be on time, next game period you have to attend. So then
ಓಹೋ.
ಇವಾಗ ಅದನ್ನು ತಿಳಿಸೋಣ, ಒಬ್ಬೊಬ್ರು ನಮ್ಮದ್ರಲ್ಲಿ ಹೇಗಿದೆ, ಅವ್ರದ್ರಲ್ಲಿ ಹೇಗಿದೆ, ಅವ್ರದ್ರಲ್ಲಿ ಹೇಗಿದೆ ಅಂತ ತಿಳಿಸೋಣ. ನಮ್ದ್ರಲ್ಲಿ ಹೇಗೆ ಬರುತ್ತೆ ಅಂತ ಅನ್ಬಿಟ್ಟು ಹೇಗೆ ಹೇಗೆ ಮಾಡ್ತಾರೆ, ಒಂದು ಆರ್ಮಿನಲ್ಲಿ ಹೆಂಗಿರುತ್ತೆ, ಏರ್ಫೋರ್ಸ್ನಲ್ಲಿ ಹೆಂಗಿದೆ, ಮತ್ತೆ ಇದರಲ್ಲಿ ಹೆಂಗಿದೆ ಅಂತ ಅಂದ್ಬಿಟ್ಟು ಮೂರರೋಗು ಸೇಮ್, ಸ್ವಲ್ಪ ಸ್ವಲ್ಪ ಸೇಮ್ ಇರ್ಬೋದು, but little differences will be there
Yeah, you can,
Hmm
difference ಇರುತ್ತೆ.
ಇರುತ್ತೆ ಅಷ್ಟೇನೆ.
hmm hmm hmm.
ಆದರೆ ನಮ್ದ್ರಾಗೂ ಅಷ್ಟೇ, ಬೆಳಗ್ಗೆ 4 ಗಂಟೆಗೆ ಏಳ್ತಾ ಇದ್ವಿ ನಾವು.
4 o'clock.
4 o'clock ಎದ್ದ ತಕ್ಷಣ ಫಸ್ಟ್ ವರ್ಕ್ ಯೂಸ್ ಟು ಚಾರ್ಪಾಯಿ ಮೇಲೆ ಕೂತ್ಕೊಂಡು ತಕ್ಷಣ ಮಾಡ್ಕೊಂಡು shaving.
ಓಹೋ.
Every day shaving should be there, it is there.
And it is 100% not still it is on.
it is on.
ಅಷ್ಟರೊಳಗೆ
ನಮ್ಮ ಇದರಲ್ಲಿ ನಮ್ಮ till last breath of life I have to do it.
Yes,
It is come with
and even today I do it every day shaving. Today, every today also I am having. ಮನೆ ಬೈತಾರೆ, ಏನ್ ದಿನಾಲು ಕೆರ್ಕೋತೀರಾ ಅಂತ.
it's true sir, it's true sir.
it is a discipline.
ಅದಿದ್ದೇ ಇರುತ್ತೆ
Actually ಏನ್ ಸರ್, ಇದು ಡಿಸಿಪ್ಲಿನ್ ಅವ್ರು ಕಲ್ತಿಲ್ಲ, it is induced.
Induced.
Okay okay.
ನಾವು ಹೋದಾಗ ಏನೂ ಇರಲಿಲ್ಲ ನಮಗೆ.
It is induced. ಅದಕ್ಕೆ
ಹ್ಮ್
ಅದು ಒಂದು ತಮಾಷೆ ಹೇಳ್ತೀನಿ ನೋಡಿ, ಇನ್ನೂ ಚೆನ್ನಾಗಿ ನಗ್ತೀರಾ ನೀವು.
ಡಿಫ್ರೆನ್ಸಸ್.
When we go as recruit ಆಗಿ ಹೋಗ್ತೀವಲ್ಲ ಒಳಗಡೆ ಒಳಗಡೆ ಹೋದ ತಕ್ಷಣ ಫಸ್ಟ್ ಎಲ್ಲರಿಗೂ ಟೀ ಕೊಟ್ಬಿಡ್ತಾರೆ, ಕುಡಿಸ್ಬಿಡ್ತಾರೆ.
ಹ್ಮ್ ಹ್ಮ್.
ಅದಾದ್ಮೇಲೆ ಲೈನಲ್ಲಿ ನಿಲ್ಸ್ಬಿಟ್ಟು ಕರ್ಕೊಂಡು ಹೋಗ್ತಾರೆ ಎಲ್ಲಿಗೆ? ಹಜಾಮ್ನ ಅಂಗಡಿಗೆ.
ಅಯ್ಯೋ, ಹೇರ್ ಕಟ್ ಮಾಡಕ್ಕೆ?
ಹಾ, ಎಸ್, ಫುಲ್
ಚಿನ್ನ ಏರ್ಫೋರ್ಸ್ ಅಂತೂ ಫುಲ್ಲು.
ಹಾ
ಎಲ್ಲ ಎಲ್ಲ ಆಲ್ ಆಲ್ is ಒಂದೇ ಇದು.
ನಮ್ಮಿದ್ರೊಳಗೆ ಇಷ್ಟಿಷ್ಟೇ ಕೂದಲು, ಇಷ್ಟಗಳ ಫುಲ್
ಹಾ.
ಬಟ್ ಈಗ ಟ್ರೆಂಡ್ ಆಗ್ಬಿಟ್ಟಿದೆ, ಹುಡುಗರೆಲ್ಲ
ಕೊಟ್ಟೋಗ್ಬಿಟ್ಟು
ಲೇಟೆಸ್ಟ್ ಸ್ಟೈಲ್ ಅದೇ ಇವಾಗ
ಅಲ್ವಾ, ಎಲ್ಲ ಚೇಂಜ್ ಮಾಡ್ತಾರೆ. ಏ ಛೇ ಛೇ.
ಮೆಸ್ಟಿನ್ ಕಟ್ ಆಗಿದೆ.
ಅಷ್ಟೇ, ಆ ಥರ ಇರುತ್ತೆ.
ಹಾ.
ಅದೇ ಆ ಒಂದು ಟ್ರೆಂಡ್ ಹಾಗೇ ಬಂದಿದೆ ಇವತ್ತಿಗೂ. ಇವತ್ತಿಗೂ ನಾವು ಇದಕ್ಕೆ ಹೋದ್ರೆ ಏನು ಸರ್ ಮಾಡೋದು ಅಂದರೆ ಮಾಡಪ್ಪ ಹೀಗೆ ಅಂತ ಹೇಳ್ತೀವಿ ಅಷ್ಟೆ.
ಸರ್.
ಅವ್ನಿಗೆ ಗೊತ್ತು, ಪಟ ಪಟ ಅಂತ ಹೊಡೆದ್ಬಿಡ್ತಾನೆ ಮಿಷನ್.
ಅದೊಂದು ಎಂಟೈರ್ ಐಡೆಂಟಿಟಿ will change.
ಹ್ಮ್
ನೀವು ಇವಾಗ ಆ ಟೈಮಲ್ಲಿ, ಸಿ ಫಾರ್ ಎಕ್ಸಾಂಪಲ್ 88, 89ರಲ್ಲಿ ಹಿಪ್ಪಿ ಅಂದರೆ ಕೂದಲುಗಳು ಬೆಳೆಸ್ಕೊಳ್ತಾ ಇದ್ರು.
ಹ್ಮ್
They used to look like heroes, smart guys. ಎಷ್ಟು ಜನ ಹತ್ಕೊಂಡಿದ್ದಾರೆ ಗೊತ್ತಾ? ಹತ್ತಿದ್ದಾರೆ.
ಆ ಏರ್ ಕಳ್ಕೊಳ್ಳೋದಕ್ಕೆ.
ಎಸ್, ಕಟ್ ಮಾಡುವಾಗ they have literally cried, wept, wept.
Soldier ಅಂದ್ರೆ mentally, physically have to be fit.
Should be fit mental.
ಹಾ, Mental preparation ಹೆಂಗಿರುತ್ತೆ?
Must and should.
ಅದು ನಾವು ಮಲ್ಕೊಳ್ಳೋದು ಹೆಂಗೆ, ಎದ್ದೇಳೋದು ಹೆಂಗೆ, ಎಲ್ಲ ಪ್ರತಿಯೊಂದು ಇದೆ.
ಹಾ
ಎದ್ದ ತಕ್ಷಣ we have to put our charpai correctly ಹಾಕಿ, ಹಾಸಿಗೆ ಗೀಸಿಗೆ ಏನೇನು ಇರುತ್ತೆ ಎಲ್ಲ ಹಿಂಗೆ ಮಡಿಸಿ ಗಿಡಿಸಿ ಎಲ್ಲ ಕರೆಕ್ಟಾಗಿ ಇಟ್ಟಿರ್ಬೇಕು.
Kit layout ಅಂತೀವಿ ಅದನ್ನು ನಾವು ಏರ್ಫೋರ್ಸಲ್ಲಿ.
Kit layouts,
ಅಯ್ಯಪ್ಪ.
ಅಂದರೆ
it should be there.
ಹಾ,
the time you get up, it's not immediately mandatory. ನೀವು ಫ್ರೆಶ್ ಆಗ್ಬಿಟ್ಟು ಬಂದು ನಿಮ್ಮ ಬೆಡ್ಡಿಂಗ್ ನೀವು ಮಾಡಿಕೊಂಡು ನೀಟಾಗಿ ನಿಮ್ಮ ದಿಂಬು, whatever it is, bedsheet ಮಾಡಿಸಿ ದಿಂಬು ಕೆಳಗಡೆ ಇಡಬೇಕು. ಕಂಬಳಿನ ಫೋಲ್ಡ್ ಮಾಡಿ ಕಾಲ ಹತ್ರ ಇಡಬೇಕು. ತದನಂತರ ನಿಮಗೆ ಶೂಸ್, ಎಕ್ಸ್ಟ್ರಾ ಶೂಸ್ ಇರ್ತವೆ, PT shoes, parade shoes, normal training shoes, ಅವುಗಳನ್ನೆಲ್ಲ clean ಮಾಡಿ ಮುಂದ್ಗಡೆ ಇಡಬೇಕು. ನಮ್ಮ ಕೆಳಗಡೆ ಟ್ರಂಕ್
ಓಹೋ ಹೋ,
ಒಂದಿನ ಪಾಲಿಶ್ ಇಲ್ಲದೆ ಇಲ್ಲ ಸರ್ ಶೂಸ್.
ಇರುತ್ತೆ, ನಮಗೆ ಟ್ರಂಕ್ ಇರುತ್ತೆ, ಟ್ರಂಕ್ ಮುಂದ್ಗಡೆ ಲೇ ಮಾಡಬೇಕು, ಕರೆಕ್ಟಾಗಿ ಇಟ್ಟಿರಬೇಕು.
ಲೈನಲ್ಲಿ ಎಲ್ಲ everything should be in line.
It is checked. People are there to check that one. They come and check.
Ayyappa.
And daily routine checkups in
If you are not kept it, punishment. Routine it is every day.
ಹಾ
ಅದೆಲ್ಲ ಆಯ್ತು ಅಂದ್ರೆ ನಮ್ದೆಲ್ಲ ಆಯ್ತು. ಸರೌಂಡಿಂಗ್ಸ್ ನಾವು ಮಾಡ್ತೀವಿ.
Yes, Shramdan.
ಹಾ,
ಶ್ರವ ಇದ್ರೊಳಗೆ ವರ್ಕಿಂಗ್ ಪೀರಿಯಡ್ ಅಂತ ಇರುತ್ತೆ. ಅದ್ರಲ್ಲಿ ಕರ್ಕೊಂಡು ಹೋದ್ರೆ ಕೈಲಿಂದ ಹಾಕಿ ಸಾರಿಸ್ತೀವಿ ನೆಲನ.
ಓಹೋ ಹೋ ಹೋ, ಶ್ರಮದಾನ ಹೇಳ್ಬಿಡು
Yes, it is our own area sir.
ನಮ್ಮ Area, ಬೇರೆಯವ್ರ ಯಾರಕ್ಕೆ ಹೋಗ್ತಾ ಇಲ್ಲ.
ನಿಮ್ಮೇಲೆ ನೀವು ಕ್ಲೀನ್ ಮಾಡ್ಬೇಕು.
ನಮ್ಮ ಏರಿಯಾ ನಂಗೆ ಕ್ಲೀನಾಗಿ ಇಟ್ಕೊಂಡಿರ್ತೀವಿ.
Sir, ಇವಾಗ ನಾನು ಇರಬೇಕಾದ್ರೆ ನನ್ನ area I have to clean it. I should keep it neat and clean. That is what is.
Hmm
ಇದೆಲ್ಲ ಇದ್ದೇ ಇರುತ್ತೆ.
ನಿಮಗೆ ರೂಮ್ಸ್ ಅದೆಲ್ಲ ಕ್ಲೀನ್ ಮಾಡಕ್ಕೆ ಬರ್ತಾರಲ್ಲ, ಮಾಡ್ತಾರೆ, but you should know that also. In fact ಗಿಡ ಮರಗಳು ಬೆಳ್ಕೊಂಡ್ರೆ ಏನು ಮಾಡಬೇಕು, ಯಾವುದೇ, everything is part. It is in the
ಅದಕ್ಕೆ ಬೇರೆ sword ಕೊಟ್ಟಿರ್ತಾರೆ.
So discipline has to start from every individual.
Yes, absolutely.
ಹಾ,
absolute.
ಎಲ್ಲರಿಗೂ ಇದ್ದೇ.
Time discipline sir.
Time to time ಅಷ್ಟೇ.
And oh God, there is no doubt, Malik.
Oh, time is
Time to 10 o'clock 12 o'clock, 1 o'clock 1 o'clock, ಅತ್ಲಾಗಿತ್ಲ ಇಲ್ಲ.
If you
ವಿಷಲ್ ಅಂತ ಬರುತ್ತೆ.
ಇವ್ರದ್ದು ರೌಂಡ್ ಫಿಗರ್ಗಳಿರುತ್ತೆ. ನಮ್ಮಲ್ಲಿ we have seconds. ಇವಾಗ 3:51 ಟೇಕ್ ಆಫ್ ಅಂದ್ರೆ 3:51 literally aircraft will be airborne.
Ayyappa,
3:51, you won't believe. If it is 2:41, suppose early morning flying ಇದ್ರೆ 2:52 aircraft has to airborne. It is the practice, because round figure 2:52 ನಾ 3 ಆಗಿ 3 ಇಲ್ಲ, no, your wheels should be off from the ground at 2:52 ಅಂದ್ರೆ 2:50 finish.
no delay at all, no question ಬಿಡಿ.
That kind of accuracy is maintained.
ಚೆನ್ನಾಗಿ that discipline is always there in that.
Okay, ಇವಾಗ
First of all discipline.
ಹೊಸಬ್ರು ಬರ್ತಾರೆ, they'll catch up to that one. 2:52, 2:52.
So mental preparation is very very important for a soldier.
Very
ಮತ್ತೆ ಆ ಥರ ಇರ್ಲಿಲ್ವಾ, ರಿಕ್ರೂಟ್ ಟೈಮ್ನಲ್ಲೇ ಗೊತ್ತಾಗೋಗ್ಬಿಡುತ್ತೆ. ಅಂಥವ್ರ ಮನೆಗೆ ಹೊರ್ಟೋಗ್ತಾರೆ.
yes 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 yes
ಓ ಹೋ ಹೋ, they will switch off himself.
ಒಂದ್ಸತಿ
yes.
ಹಾ
it was of course in 1963 I joined army. ಆ ಟೈಮ್ನೊಳಗೆ ಒಬ್ಬನೇ ಹೋಗಿದಾಗ ನಮ್ಮ ಟ್ರೈನಿಂಗ್ ಸೆಂಟ್ರಿಗೆ ಬಂದವನು, he came with his dog.
Hmm
Where is my room? I want to get in ಅಂತಂದ. ಅವನ್ನ ಸಪ್ರೇಟಾಗಿ ಇಟ್ಬಿಟ್ಟು ಮೂರೇ ದಿನ ಅವನು ವಾಪಸ್ ಕಳಿಸಿದ್ರು.
ಅಯ್ಯಪ್ಪ.
He cannot come, he cannot cope up with us at any cost. ಯಾವ ಥರ ಅದು ನಮ್ಮ ಕಡೆ ಕೋಪ್ ಅಪ್ ಮಾಡೋಕ್ಕಾಗಲ್ಲ ಅದು.
No personal desire, personal.
Sir, one thing, when you join armed force ಅಂದರೆ ಜಾತಿ ಪಾತ ಇಲ್ಲ, ನೋ ಅಪ್ ಆ್ಯಂಡ್ ಡೌನ್ಸ್, ಎಲ್ಲರೂ ಒಂದೇನೆ ಅಲ್ಲಿ ಎಲ್ಲರೂ.
ಶ್ರೀಮಂತ, ಬಡವ, ಧರ್ಮ ಗಿರ್ಮ.
Nothing doing, is a soldier ಅಷ್ಟೇ.
ಹಾ.
We know that we are soldiers.